ನಮಸ್ಕಾರ, G Tv News Kannada ಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್.
ಮಾಗಡಿ ಪಟ್ಟಣದ ಗೌರಮ್ಮನ ಕೆರೆ ಹತ್ತಿರದ ಹೊನ್ನಾದೇವಿ ರೈತ ಉತ್ಪಾದಕರ ಕಂಪನಿ ಲಿಮಿಟೆಡ್ ವತಿಯಿಂದ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಸಭೆಯನ್ನು ಅಧ್ಯಕ್ಷ ಪುಟ್ಟರಾಜು ಎಚ್ ಆರ್ ಅವರ ಅಧ್ಯಕ್ಷತೆಯಲ್ಲಿ ನಡೆಸಲಾಯಿತು. ಈ ಸಭೆಯಲ್ಲಿ ವ್ಯವಸ್ಥಾಪಕ ನಿರ್ದೇಶಕ ವೆಂಕಟೇಶ್ ಎಚ್, ನಿರ್ದೇಶಕರುಗಳಾದ Lakshminarayan, Sadashivaiah, Venkateshaiah, B V Vannappa, Nagaraju T S, Chikkarevaiah, Shivagangaiah, Shivaramegowda, Shrimati Yashodamma Bhairappa, Shankar, Mukunda H R, Shivaraju H S, Karnataka bank manager Anil Kumar, P L D ಬ್ಯಾಂಕ್ನ ಅಧ್ಯಕ್ಷ ಕೆಬ್ಬೆಪಾಳ್ಯ ನಾಗರಾಜು, ನಬಾರ್ಡ್ನ ಡಿಡಿಎಂ ಹರ್ಷಿತಾ ಪಿವಿ, ರೋಟರಿ ಮಾಗಡಿ ಸೆಂಟರ್ನ ಕಾರ್ಯದರ್ಶಿ ಮೋಹನ್ ಕುಮಾರ್ ಹಾಗೂ ಸದಸ್ಯರುಗಳು ಹಾಜರಿದ್ದರು.
ಆ, ನಮ್ಮ ಲೆಕ್ಕ ಪರಿಶೋಧನಾ ವರದಿ ಈ ಕೆಳಕಂಡಂತಿರುತ್ತದೆ. Share capital amount, share capital ಹನ್ನೆರಡು ಲಕ್ಷದ ನಲವತ್ಮೂರು ಸಾವಿರ. ಐದು ಲಕ್ಷಗಳನ್ನ ಲೋನ್ ತಗೊಂಡಿರ್ತೀವಿ ನ್ಯಾಪ್ ಕಿಸಾನ್ ಫೈನಾನ್ಸ್ ಲಿಮಿಟೆಡ್ ಅವರಿಂದ. Current liabilities, duties and taxes ಐವತ್ತೇಳು ಸಾವಿರದ ಒಂಬೈನೂರ ಐದು ರೂಪಾಯಿ ಟ್ಯಾಕ್ಸ್ ಅನ್ನ ಪೇ ಮಾಡಿರ್ತೀವಿ, ಗೌರ್ಮೆಂಟ್ಗೆ ಟ್ಯಾಕ್ಸ್ ಪೇ ಮಾಡಿರ್ತೀವಿ. ಕ್ರೆಡಿಟ್ ಕ್ರೆಡಿಟ್ ಇದನ್ನ ಮಾಡಿರುವಂತದ್ದು ನಾವು ಬೇರೆ ಕಂಪನಿಗಳಿಗೆ ಕೊಡಬೇಕಾಗಿರುವಂತ ಮೊತ್ತ ಒಂಬತ್ತು ಸಾವಿರದ ನೂರ ಹದಿನಾಲ್ಕು ರೂಪಾಯಿ ಬಾಕಿ ಇರುತ್ತದೆ. ಗ್ರಾಂಟ್ ಆಗಿ ಗ್ರಾಂಟ್ ನ ಯುಟಿಲೈಸ್ ಮಾಡ್ಕೊಂಡೇ ಉಳ್ಕೊಂಡಿರುವಂತದ್ದು ನಲವತ್ನಾಲ್ಕು ಸಾವಿರದ ಎಂಟುನೂರ ನಲವತ್ತೆರಡು ರೂಪಾಯಿ ನಮ್ಮ ಗ್ರಾಂಟ್ ನಮ್ಮ ಹತ್ರನೇ ಬೇರೆ ಯಾವುದಕ್ಕೂ ಯುಟಿಲೈಸ್ ಆಗದೆ ಉಳಿದಿರುವಂತದ್ದು. ಅಂದ್ರೆ ಸರ್ಕಾರದಿಂದ ಒಂದಷ್ಟು ಗ್ರಾಂಟ್ ಬಂದಿರುತ್ತೆ, ಅದನ್ನ ನಾವು ಬಳಸ್ಕೊಂಡೇ ಯುಟಿಲೈಸ್ ಆಗಿರದೇ ಇರುವಂತದ್ದು. ಮತ್ತೆ ಗ್ರಾಂಟ್ ಬಂದಿರುವಂತದ್ದು ಒಂಬತ್ತು ಲಕ್ಷದ ನೂ ಹದಿನಾಲ್ಕು ಸಾವಿರದ ನೂರು ರೂಪಾಯಿಗಳ ಗ್ರಾಂಟ್ ಬಂದಿರುತ್ತೆ. ಮತ್ತೆ ಯುಟಿಲೈಸ್ ಆಗಿರುವಂತ ಗ್ರಾಂಟು ಮೂರು ಲಕ್ಷದ ನಲವತ್ತೈದು ಸಾವಿರದ ನೂರ ಐವತ್ತೆರಡು ರೂಪಾಯಿ ಯುಟಿಲೈಸ್ ಆಗಿರುತ್ತೆ. ಮತ್ತೆ ನಾವು ಫಿಕ್ಸ್ಡ್ ಅಸೆಟ್ಸ್ಗಳು ಈಗ ಏನಂದ್ರೆ ಟೇಬಲ್, ಚೇರು ಈ ತರದನ್ನ ಖರೀದಿ ಮಾಡಿರುವಂತದ್ರಲ್ಲಿ ಸಿ ಸಿ ಕ್ಯಾಮರಾ ಅದನ್ನ ಖರೀದಿ ಮಾಡಿದೀವಿ. ಹದಿನಾಲ್ಕು ಸಾವಿರದ ಏಳ್ನೂರ ಎರಡು ರೂಪಾಯಿಗೆ ಸಿ ಸಿ ಕ್ಯಾಮರಾನ ಖರೀದಿ ಖರೀದಿ ಮಾಡಿರ್ತೀವಿ. ಮತ್ತೆ ಅದಾದ್ಮೇಲೆ ಕಂಪ್ಯೂಟರ್ ಅಂಡ್ ಪ್ರಿಂಟರ್ಸ್ ಹದಿನೈದು ಸಾವಿರದ ಏಳ್ನೂರ ಏಳು ರೂಪಾಯಿಗಳಿಗೆ ಖರೀದಿ ಮಾಡಿರ್ತೀವಿ. ಫರ್ನಿಚರ್ ಅಂಡ್ ಫರ್ನಿಚರ್ ಮತ್ತೆ ಚೇರ್ಗಳನ್ನ ಖರೀದಿ ಮಾಡಿರ್ತೀವಿ ಇಪ್ಪತ್ತೈದು ಸಾವಿರದ ಆರುನೂರ ಐವತ್ಮೂರು ರೂಪಾಯಿಗಳಿಗೆ. ಹೆಚ್ ಪಿ ರೋಟರ್ ನಾಲ್ಕು ಸಾವಿರದ ಏಳ್ನೂರ ಎಪ್ಪತ್ತೇಳು ರೂಪಾಯಿಗೆ. ಪಿ ಒ ಎಸ್ ಮಿಷಿನ್ ಅಂದ್ರೆ ಬಯೋಮೆಟ್ರಿಕ್, ಈಗ ಫರ್ಟಿಲೈಸರ್ ಗೊಬ್ಬರನ ಸೇಲ್ ಮಾಡಬೇಕು ಅಂದ್ರೆ ಆಧಾರ್ ಕಾರ್ಡ್ ಅನ್ನ ಇದನ್ನು ಕೊಟ್ಟು ಎಬೆಟ್ ತಗೊಂಡು ಇದನ್ನ ಮಾಡ್ಬೇಕಾಗಿರುತ್ತೆ, ಅದು ಕಂಪಲ್ಸರಿ ಆಗಿರುತ್ತೆ. ಅದು ಇಪ್ಪತ್ತಾರು ಸಾವಿರದ ಆರುನೂರ ಐವತ್ತು ರೂಪಾಯಿ ಇರುವಂತದ್ದು ಕೊಟ್ಟು ಒಟ್ಟು ಖರೀದಿ ಎಂಬತ್ತು ಸಾವಿರದ ಆರ್ನೂರ ಎಪ್ಪತ್ಮೂರು ರೂಪಾಯಿಯಷ್ಟು ಫಿಕ್ಸ್ಡ್ ಅಸೆಟ್ ನ ಖರೀದಿ ಮಾಡಿದೀವಿ. ಮತ್ತೆ ನಮ್ಮ ಹತ್ರ ಇವಾಗ ಉಳ್ಕೊಂಡಿರುವಂತ ಅಸೆಟ್ಸ್ ಏನ್ ಉಳ್ಕೊಂಡಿದೆ ಅಂತ ಕ್ಲೋಸಿಂಗ್ ಸ್ಟಾಕ್ ಕ್ಲೋಸಿಂಗ್ ಸ್ಟಾಕ್ ಅಂತ ಕ್ಲೋಸಿಂಗ್ ಸ್ಟಾಕು ಎಂಟು ಲಕ್ಷದ ಎಂಬತ್ನಾಲ್ಕು ಸಾವಿರದ ಇನ್ನೂರ ನಲವತ್ತೆರಡು ರೂಪಾಯಿ ಕ್ಲೋಸಿಂಗ್ ಸ್ಟಾಕ್ ಇದೆ. ಮತ್ತೆ ಲೋನ್ ಮತ್ತೆ ಅಡ್ವಾನ್ಸ್ ಕೊಟ್ಟಿರುವಂತದ್ದು, ನಮ್ಮ ಬಿಲ್ಡಿಂಗಿಗೆ ಅಡ್ವಾನ್ಸ್ ಕೊಟ್ಟಿರುವಂತದ್ದು ಅರವತ್ತೈದು ಸಾವಿರ, ಲೋನ್ ಅಸೆಟ್ ಲೋನ್ ನಿಂದ ಐದು ಸಾವಿರ ಅರವತ್ತು ಸಾವಿರ ಅಡ್ವಾನ್ಸ್ ಬಾಡಿಗೆ ಕೊಟ್ಟಿರುವಂತದ್ದು. ಬ್ಯಾಂಕಿನ ಅಕೌಂಟ್ ಅಲ್ಲಿ ಎಂಟು ಲಕ್ಷದ ಐವತ್ತಾರು ಸಾವಿರದ ನಾನ್ನೂರ ಐವತ್ತೊಂದು ರೂಪಾಯಿಗಳು ಬ್ಯಾಂಕ್ನಲ್ಲಿ ಬ್ಯಾಲೆನ್ಸ್ ಇರುವಂತದ್ದು ಇತ್ತು. ಮತ್ತೆ ಇಲ್ಲಿಗೆ ಇದರಲ್ಲಿ ಓಪನಿಂಗ್ ಬ್ಯಾಲೆನ್ಸು ಒಂಬತ್ತು ಲಕ್ಷದ ಐವತ್ತೆರಡು ಸಾವಿರದ ಇನ್ನೂರ ಮೂವತ್ತ್ ಮೂರು ರೂಪಾಯಿಗಳು ಇದಾಗಿರುತ್ತೆ. ಆ ಓಪನಿಂಗ್ ಬ್ಯಾಲೆನ್ಸ್ ಇತ್ತು. ಮತ್ತೆ ಕರೆಂಟ್ ಪೀರಿಯಡ್ ಅಲ್ಲಿ ನಾಲ್ಕು ಲಕ್ಷದ ಮೂವತ್ತೈದು ಸಾವಿರದ ನೂರ ಮೂವತ್ತೊಂಬತ್ತು ರೂಪಾಯಿ ಕರೆಂಟ್ ಪೀರಿಯಡ್ ಅಲ್ಲಿ ಇರುವಂತದ್ದು. ಇಷ್ಟು ನಮ್ಮ ಟೋಟಲ್ ಅಂದಾಜು ಇದಾಗಿರುತ್ತೆ. ಒಟ್ಟು ಎಪ್ಪತ್ತೆರಡು ಸಾವಿರ ರೂಪಾಯಿಗಳನ್ನ ಲಾಭಾಂಶ ಅಂತ ತೋರಿಸಿರುವಂತ ಆ ಲಾಭಾಂಶ ಅಂತ ಇದಾಗಿರುವಂತದ್ದು. ನಮ್ಮ ಏನು ನಾವು ವ್ಯಾಪಾರ ವಹಿವಾಟುಗಳನ್ನು ಮಾಡಿದೀವಿ ಅದರಲ್ಲಿ ಎಪ್ಪತ್ತೆರಡು ಸಾವಿರ ಲಾಭಾಂಶ ಅಂತ ಇದನ್ನ ಮಾಡಿರೋ ಲಾಭ ಅನ್ನೋದನ್ನ ಕಂಪನಿ ಗಳಿಸಿರುತ್ತೆ. ಇಷ್ಟು ಕಂಪನಿಯ ಅಂತ ಆಡಿಟ್ ರಿಪೋರ್ಟ್ ಅನ್ನುವಂಥದ್ದು ಈ ಇಷ್ಟು ಇರುವಂಥದ್ದು. ಇದನ್ನ ಅನುಮೋದನೆ ಮಾಡಬಹುದಲ್ವಾ? ಇದ್ರಲ್ಲಿ ಏನಾದ್ರೂ ಎನ್ಕ್ವೈರಿ ಇದೆಯಾ? ಏನಾದ್ರೂ ಅನುಮಾನಗಳು ಏನಾದ್ರೂ ಇದೆಯಾ? ಅಥವಾ ಏನಾದ್ರೂ ಅನುಮೋದನೆ ಮಾಡಬಹುದಾ? ಅನುಮೋದನೆ ಮಾಡಬಹುದು.
ನಾವು ಈ ಒಂದು ಕಂಪ್ನಿನಲ್ಲಿ ಎರಡು ವಿಧದ ವಹಿವಾಟನ್ನ ಮಾಡ್ತೀವಿ. ಒಂದು ಇನ್ಪುಟ್ ಬಿಸ್ನೆಸ್. ಇನ್ಪುಟ್ ಬಿಸ್ನೆಸ್ ಏನಪ್ಪಾ ಅಂತಂದ್ರೆ ರೈತರಿಗೆ ಸೇವೆ ಮಾಡುವಂತ ಕಾರ್ಯಕ್ರಮ ಅದು. ಅದರಲ್ಲಿ ನಾವು ಕಂಪನಿಗೆ ಆದಾಯ ನಿರೀಕ್ಷೆ ಮಾಡ್ತಾ ಇಲ್ಲ. ರೈತರ ಸೇವೆ, ರೈತರ ಸೇವೆ ಏನು? ಸಕಾಲದಲ್ಲಿ ರೈತರಿಗೆ ಬಿತ್ತನೆ ಬೀಜ ಇರ್ಬೋದು, ಗೊಬ್ಬರ ಇರ್ಬೋದು, ಔಷಧಿ ಇರ್ಬೋದು, ಮತ್ತೆ ಟಾರ್ಪಲ್ ಇರ್ಬೋದು, ಸಣ್ಣ ಪುಟ್ಟ ಇಂಪ್ಲಿಮೆಂಟ್ಸ್ಗಳಿರ್ಬೋದು, ಇವುಗಳನ್ನ ರೈತರಿಗೆ ನಾವು ಸಕಾಲದಲ್ಲಿ ಒದಗಿಸ್ಬೇಕು ಅನ್ನುವಂಥ ಒಂದು ಉದ್ದೇಶ ಇಟ್ಕೊಂಡು ಅದನ್ನ ಇನ್ಪುಟ್ ಬಿಸ್ನೆಸ್ ಮಾಡಿದ್ದೀವಿ.
ಅದು ಈಗ ಒಂದ್ ಕಡೆ ಏನೋ ಕಾರ್ಯಾರಂಭ ನಡೆದಿದೆ, ಅದು ಸಾಲಲ್ಲ, ಇನ್ನೂ ಒಂದೆರಡು ಕಡೆ ಮಾಡ್ಲಿಕ್ಕೆ ನಾವು ಚಿಂತನೆ ಮಾಡಲೇಬೇಕಾಗುತ್ತೆ. ನಾವು ಇದಲ್ಲದೆ ನೇರವಾಗಿ ನಾವು ಈ ರೈತ ಉತ್ಪಾದಕ ಕಂಪನಿಗೆ ಆದಾಯ ಮಾಡಬೇಕು. ಆದಾಯ ಮಾಡಿದ್ಮೇಲೆ ಮತ್ತೆ ರಿಟರ್ನ್ ನಿಮ್ಗೆ ಅದು ಡಿವಿಡೆಂಡ್ ರೂಪದಲ್ಲಿ ಏನು ಷೇರುದಾರ ಆಗಿದ್ದಾರೆ ಆ ಷೇರುದಾರರಿಗೆ ಅಮೌಂಟ್ ಬರುತ್ತೆ. ಅದಕ್ಕೆ ಬಹುಮುಖ್ಯವಾಗಿ ಏನಪ್ಪ ಅಂತಂದ್ರೆ, ನಮ್ಮಲ್ಲಿ ಇಲ್ಲಿ ಯಾರು ಕೂತಿದ್ದಾರೆ ಷೇರುದಾರರು, ನೀವು ಫಸ್ಟು ಕ್ರಾಪ್ ಪ್ಲಾನಿಂಗ್ ಬಹಳ ಇಂಪಾರ್ಟೆಂಟ್, ಬೆಳೆ ಪ್ಲಾನೇ ಇಂಪಾರ್ಟೆಂಟ್. ಈ ನಮ್ಮಲ್ಲಿ ಏನಾಗಿದೆ ಅಂದ್ರೆ ನಮ್ಮ ರೈತರಲ್ಲಿ ಒಂದ್ ತಿಳ್ಕೊಳ್ಳಿ, ಯಾರು ನಮ್ಗೆ ಉಪಯೋಗ ಮಾಡಲ್ಲ ರೈತರಿಗೆ, ಅಷ್ಟೊತ್ತು ಗ್ಯಾರಂಟಿ. ನಾವು ಒಗ್ಗಟ್ಟು ಕಾಯ್ಕೊಂಡು ನಾವು ಪ್ಲಾನ್ ಮಾಡ್ಕೊಂಡು ಬೆಳೆ ಬೆಳೆದ್ರೆ ಅದಕ್ಕೆ ನಾವು ಬೆಂಬಲ ಬೆಲೆಗಳನ್ನ ಸೃಷ್ಟಿ ಮಾಡ್ಕೋಬಹುದು. ನಮ್ಮ ನಾವೇ ಸೃಷ್ಟಿ ಮಾಡ್ಕೊಳ್ಬೇಕಾದಂತ ನೀವು ಅನಿವಾರ್ಯತೆ ಇವತ್ತೈತೆ. ಎಲ್ಲೋ ನಮ್ಗೆ ಎಂ ಎಸ್ ಪಿ ಬರುತ್ತೆ, ಎಂ ಎಸ್ ಪಿ ಯಾರೋ ಒಂದ್ ನಾಲ್ಕು ಮಂದಿಗೆ ಸಿಗುತ್ತೆ. ಅವ್ರ ಗೈಡ್ಲೈನ್ಸ್ ನೋಡ್ಬಿಟ್ರೆ ಅವ್ರೊಂದು ಅರವತ್ತು ದಿನನ ಎಪ್ಪತ್ತೈದು ದಿನನ ಪೇಮೆಂಟ್ ಶೆಡ್ಯೂಲ್ ಇವೆಲ್ಲ ನೋಡಿದ್ರೆ ರೈತ ಇವತ್ತು ಬೆಳೆ ಬಂದನ್ನ ನಾಳೆ ಮಾರಿ ಅವ್ನ ಜೀವನ ಸಾಗಿಸ್ಬೇಕಾಗಿದೆ. ಮತ್ತೆ ಮುಂದಿನ ಬೆಳೆಗೆ ಅವನು ಅಣಿ ಆಗ್ಬೇಕು, ಕಾಯುವಷ್ಟು ಪೇಷನ್ಸ್ ಇಲ್ಲ. ಅದು ಎಷ್ಟು ವಿಳಂಬ ಆಗುತ್ತೆ, ಅವನು ಬೇರೆ ಕಡೆ ಸಾಲ ಮಾಡ್ಲಿಕ್ಕೆ ಹೆಜ್ಜೆ ಇಡ್ಲೇಬೇಕು. ಯಾಕಂತಂದ್ರೆ ನಾವ್ ಅನ್ಕೊಂಡ್ ಮಟ್ಟಿಗೆ ಮಳೆ ಬರಲ್ಲ, ಆ ಬಂದ ತಕ್ಷಣ ಅವನು ವ್ಯವಸಾಯನ ಚಾಲೂ ಮಾಡ್ಬೇಕು. ನಮ್ಮಲ್ಲಿ ಮೂರು ಕಾಲಗಳವೆ, ಬೇಸಿಗೆಗಾಲ, ಮಳೆಗಾಲ, ಚಳಿಗಾಲ. ಇವು ಮೂರು ಕಾಲಗಳಿದೆ. ಅಂದ್ರೆ ಹಿಂಗಾರು, ಮುಂಗಾರು, ಬೇಸಿಗೆ ಅಂತೇಳಿ ನಾವು ಅದನ್ನ ಕರಿತೀವಿ. ಸೊ ಅದಕ್ಕೊಂದು ನಾಲ್ಕು ನಾಲ್ಕು ತಿಂಗಳು ಸಮಯ ಇದೆ ಒಂದು ವರ್ಷದಲ್ಲಿ. ಈ ಬೆಳೆ ಬೆಳೆದ ತಕ್ಷಣ ಮತ್ತೆ ಹಿಂಗಾರಿಗೆ ಅವರು ಈಗ ಮುಂಗಾರು ಮುಗಿತಾ ಬರ್ತಾ ಇದೆ. ಈ ಮಂತ್ ಮುಗಿದ್ರೆ ಮುಂಗಾರು ಇನ್ನೇನ ಮುಗೀತು, ಈಗೆಲ್ಲ ಕಟಾವು ಹಂತಕ್ಕೆ ಬರ್ತಾ ಇದೆ. ನೆಕ್ಸ್ಟ್ ಹಿಂಗಾರ್ಗೆ ಹೋಗ್ಬೇಕು, ಆಮೇಲೆ ಬೇಸಿಗೆಗೆ ಹೋಗ್ಬೇಕು. ಇವತ್ತು ರೈತನ ಪರಿಸ್ಥಿತಿ ಯಾವ ತರ ಆಗಿದೆ ಅಂದ್ರೆ, ಆ ಹೊಡೆದು ಅದ್ಗಾಕುವಂತ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಜಮೀನ್ ಬಿಟ್ರೆ ಜನ ಆಡ್ಕೊಳ್ತಾರೆ ಅನ್ನೋ ಒಂದು ಕಿಚ್ಚಿಗೆ ಎಷ್ಟೋ ಮಂದಿ ವ್ಯವಸಾಯ ಮಾಡ್ತಾ ಇದ್ದಾರೆ. ಆ ಒಂದು ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ ನಮ್ಮಲ್ಲಿ. ಆ ಒಗ್ಗಟ್ಟು ಎಲ್ಲಿ ತನಕ ಮೂಡಲ್ವಾ ಅಲ್ಲಿ ತನಕ ಇದು ಬೇರೆ ಬೇರೆಯವರು ಅದನ್ನ ನಮ್ಮನ್ನ ಎನ್ಕ್ಯಾಶ್ ಮಾಡ್ಕೊಳ್ಳುವಂತ ಒಂದು ಸನ್ನಿವೇಶ ಸೃಷ್ಟಿ ಆಗ್ತಿದೆ. ಯಾರೋ ಒಂದು ನಾಲ್ಕು ಜನಕ್ಕೆ ಟೊಮೊಟೊ ಬೆಳೆದು ಒಳ್ಳೆ ರೇಟ್ ಸಿಕ್ತು ಅಂತಂದ್ರೆ ತಗೋ ಇಡೀ ಎಲ್ಲಾ ರೈತರು ಟೊಮೊಟೊ ಬೆಳೆಯೋದು.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ G Tv News Kannada ವನ್ನು. ವಂದನೆಗಳು.